ಹಾಡಲ್ಲಿ ಈ ಪ್ರೀವಿಯಸ್ ಹಾಡಲ್ಲಿ ಅವರಿಬ್ರು ಬ್ರದರ್ಸ್ದು ಫುಲ್ಲು ನೆಪೋಟಿಸಮು. ಅವ್ರಿಗೆ ಬೇಕಾಗಿರೋರ ಹತ್ರನೇ ಲಿರಿಕ್ಸ್ ಬರ್ತಾರೆ, ಅವ್ರವ್ರೆ ಆಡ್ಕೊಂಡ್ಬಿಡ್ತಾರೆ. ಅಲ್ಲೊಂದು ರ್ಯಾಪ್ ಸೀಕ್ವೆನ್ಸ್ ಇತ್ತು ಪ್ರೀವಿಯಸ್ ಹಾಡಲ್ಲಿ, ಅದು ನನಗೆ ಆಡಕ್ಕೆ ಕೊಡ್ಬಾರ್ದಿತ್ತು ಅಂದ್ರೆ ಅವ್ರ ಅಣ್ಣನ ಹತ್ರ ಹಾಸ್ಬಿಟ್ಟಿದ್ದಾರೆ. ಏನು ಮಾತು, ಬಟ್ ತುಂಬಾ ಚೆನ್ನಾಗಿದೆ ಈ ಹಾಡು. ಫಿಲಮಲ್ಲಿ ನನ್ನ ಫೇವ್ರೆಟ್ ಸಾಂಗು. ನನಗೆ ಕೊರಿಯೋಗ್ರಾಫರ್ ನನಗೂ ಡ್ಯಾನ್ಸ್ ಹೇಳಕ್ ಟ್ರೈ ಮಾಡಿದ್ರು, ಆಮೇಲೆ ನಿಮ್ಗೆ ಏನ್ ಬರ್ತಾ ಮಾಡಿ ಅಂದ್ಬಿಟ್ರು. ಬಟ್ ಮಾಂತೇಶ್ ಬಹಳ ಕಷ್ಟಪಟ್ಟು ಮಾಡ್ದ ಡ್ಯಾನ್ಸು. ಆ್ಯಕ್ಚುಲಿ ಆ ವಿಡಿಯೋ ನೋಡಿದೆ, ತುಂಬಾ ಚೆನ್ನಾಗಿದೆ ನಿಜವಾಗ್ಲು ನೋಡಿದೆ. ನಮ್ದು ಗೊತ್ತಲ್ಲ, ಮಾಮೂಲಿ ಅಣ್ಣಮ್ಮನ್ ಡ್ಯಾನ್ಸ್ ಸರ್. ಹಾ ಸರ್, ಇವಾಗ ಪೋಸ್ಟ್ ಕಾರ್ಡ್ ಇಲ್ಲ ಸರ್, ವಾಟ್ಸಪ್ಪು ಸರ್.
ಸರ್ ಎಲ್ಲರಿಗೂ ನಮಸ್ಕಾರ ಸರ್. ನಾನು ಶ್ರೀರಂಗಪಟ್ಟಣದ ಹತ್ರ ಒಂದು ಸಣ್ಣ ಹಳ್ಳಿ ಲಾಲಿಪಾಳ್ಯ ಅಂತ. ಈ ಚಿತ್ರದಲ್ಲಿ ಅರಸಯ್ಯನ ತಂದೆ ಪಾತ್ರ ಮಾಡಿದ್ದೀನಿ. ನಾನು ಮೂಲತಃ ರಂಗಭೂಮಿ ಕಲಾವಿದ. ನನ್ನ ಅದೃಷ್ಟ ಎಲ್ಲ ಅಭಿನಯ ತರಂಗ ಅಂತಾರೆ, ನಾನು 6 ತಿಂಗಳು ಅಭಿನಯ ತರಂಗ ಮಾಡಿದೆ. ಅಂದರೆ ನಾನು ಶ್ರೀರಂಗಪಟ್ಟಣದಿಂದ ಭಾನುವಾರ ಶನಿವಾರ ರಾತ್ರಿ ಟ್ರೈನ್ ಹತ್ತಿ ಭಾನುವಾರ ಒಂದು ದಿನ ಮಾತ್ರ ಇತ್ತು ಹಿಂದೆ. 6 ತಿಂಗಳು ಮಾಡೋಕ್ಕಾಯಿತು, ಆಮೇಲೆ ಮಾಡೋಕ್ಕಾಗಲಿಲ್ಲ. ಹಿಂಗೆ ಕಲಾವಿದನಾಗಿ ಹಲವಾರು ತಂಡಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ. ನಮ್ಮ ಮೈಸೂರಿನ ನಿರಂತರ ಆಗ್ಬೋದು, ಮತ್ತು ನಾವು ಕಲ್ಚರ್ ಕಮಿಟಿ ಮಂಡ್ಯ, ಮತ್ತು ಜನಮನದಾಟ ಹೆಗ್ಗೋಡು, ಹೀಗೆ ಎಲ್ಲ ರೀತಿ ನಾಟಕ ಆಡ್ಕೊ ಬರ್ತಾ ಇರುವಾಗ ಇಲ್ಲಿ ನಾನು ಒಂದು ನನ್ನ ಮೊದಲನೇ ಚಿತ್ರ ಲೂಸಿಯಾದಲ್ಲಿ ನೀನಂ ಸತೀಶ್ ಅವರು ನನ್ನ ಜೊತೆಲಿದ್ದದ್ದು ನೋಡಿ, ನಾನು ತಿರುಗಾಡ್ತಿರೋ ನಾಟಕ ಮಾಡ್ತಿರೋದು ನೋಡಿ ಅದರಲ್ಲಿ ತಂದೆ ಪಾತ್ರ ಮಾಡಿದ್ರು. ಮತ್ತು ಹಂಗೆ ನಮ್ಮ ಮಹಾಂತೇಶ್ ಪರಿಚಯ ಆದದ್ದು ಗ್ರಾಮಾಯಣದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ರು. ಆಗ ನಾನು ಅದ್ರಲ್ಲಿ ಪಾತ್ರ ಮಾಡ್ತಿದ್ದೆ. ಆಗ ದೀಪನ ಪರಿಚಯ ಮಾಡಿಕೊಟ್ಟು, ಪ್ರೊಡ್ಯೂಸರ್ ಪರಿಚಯ ಮಾಡಿಕೊಟ್ಟು, ಈ ಒಂದು ಅವಕಾಶ ಕೊಟ್ಟು ನೀವೇ ಮಾಡಬೇಕು ಅಂತ ಮಾಡಿಸಿದ್ರು. ನಾನು ಈಗಲೂ ಕೂಡ ಹಳ್ಳಿಯಿಂದ ಶ್ರೀರಂಗಪಟ್ಟಣದಿಂದ ಬರಬೇಕು ಅಂದಾಗ ನೆನ್ನೆ ಬರೋಕ್ಕಾಗಿಲ್ಲ ಅಂದೆ. ನನಗೊಂದು ನಾಟಕ ಇತ್ತು, ಆದರೆ ನಾನು ಮೊದಲೇ ಹೇಳಿದ್ದೆ ಈ ಥರ ನನ್ನ ಚಿತ್ರ ಮುಗಿಯೋ ತನಕ ನಾನು ಬರೋಕ್ಕಾಗಿಲ್ಲ ಅಂತ. ಇಲ್ಲ, ನೀವು ಹೋಗಿ ಮುಗಿಸ್ಕೊಂಡೇ ಬನ್ನಿ ಅಂದರು, ಅದಕ್ಕೆ ಬಂದಿದ್ದೀನಿ. ಶುಭ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಚಿತ್ರ ಯಶಸ್ವಿ ಆಗಲಿ ಅಂತ ಕೇಳೋಕತ್ತ ನಾನು ಮಾತು ಮುಗಿತೀನಿ. ಎಲ್ಲರಿಗೂ ನಮಸ್ಕಾರ.
Thank you so much. Vijay sir.
ಎಲ್ಲರಿಗೂ ನಮಸ್ಕಾರ. ಸಾಕಷ್ಟು Arasayyana Prema Prasanga ಕಾರ್ಯಕ್ರಮಗಳಲ್ಲಿ ನಾನು ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ದೀನಿ. ನಾನು ಫೋಟೋಗ್ರಾಫರ್ ಕ್ಯಾರೆಕ್ಟರು. ಸೊ ನನ್ನಿಂದ ಏನೇನೆಲ್ಲ ಅವಸ್ಥೆಗಳಾಗತ್ತೆ ಅನ್ನೋದು ಸಿನಿಮಾದಲ್ಲಿದೆ. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಬರೀ ಸಂಭಾಷಣೆ ಅಲ್ಲ, ಸಾಹಿತ್ಯ ಅಲ್ಲ, ಚಿತ್ರಕಥೆನೇ ಅಲ್ಲ, ಪ್ರತಿಯೊಂದು ವಿಚಾರದಲ್ಲೂ ನಾವೆಲ್ಟಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ಚಿತ್ರ. ಅದ್ರ ಜೊತೆಗೆ ಈ ಮಾಂತೇಶ್ ಭಾಳ ಭಾವನಾತ್ಮಕ ಜೀವಿ. ಒಬ್ಬ ಕಮಿಡಿಯನ್ನು ಎಲ್ಲ ಥರದ ಪಾತ್ರಗಳನ್ನು ಮಾಡಬಲ್ಲ ಅಂತ ನೀನು ನಿರೂಪಿಸಿದ್ಯಾ ಈ ಚಿತ್ರದಲ್ಲಿ. ನಿಜವಾಗ್ಲೂ ನನಗೆ ಹೆಮ್ಮೆ ಆಗ್ತಾ ಇದೆ. Thank you, thank you very much. ಈ ಅವಕಾಶ ಕೊಟ್ಟಿದ್ದಕ್ಕೆ thank you. Cinema September 19 release, ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಮೊದಲನೇದಾಗಿ ಪ್ರಿಂಟ್ ಮೀಡಿಯಾ ಹಾಗೂ ಮಾಧ್ಯಮ ವೃಂದ, ನೆರೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ನನ್ನ ನಮಸ್ತೆ. ಇವತ್ತು Arasayyana Prema Prasanga ಚಿತ್ರದ ಮೂರನೇ ಸಾಂಗ್ ರಿಲೀಸ್ ಆಗಿದೆ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಕ್ರಮ್ ಸರ್, ಸ್ಪೆಷಲ್ thanks ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆ. ಯಾಕೆಂದ್ರೆ ನಮ್ಮ ಸಿನಿಮಾದಲ್ಲಿ ಎರಡು ಸಾಂಗ್ ತುಂಬ ಚೆನ್ನಾಗಿ ಕೊಟ್ರಿ ನೀವು. ಏನೋ ತೊಂದರೆ ಕೊಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. Nitin Rajaram Shastri sir, thank you sir. ಹಾಗೆ ಶಂಕರ್ ಸರ್ ಕೂಡ ಬಂದಿದ್ದಾರೆ. ಸರ್ ನಮಸ್ತೆ. ಫಸ್ಟು ಅಯ್ಯಯ್ಯೋ ರಾಮ ಸಾಂಗ್ನ ಹಾಡಿದ್ದು ಅವರು. Thank you so much. Pradeep sir, Praveen sir, thank you so much. ಭಾಳ ಮಾತಾಡೋಕ್ಕೆ ಸಮಯ ತಗೊಳ್ಳಲ್ಲ. ಇದೇ ತಿಂಗಳು 19ನೇ ತಾರೀಕು ಸಿನಿಮಾ ತೆರೆಗೆ ಬರ್ತಾ ಇದೆ. ದಯವಿಟ್ಟು, ಯಾಕೆಂದರೆ ಒಂದು ಸಿನಿಮಾ ಪ್ರೇಕ್ಷಕರಿಗೆ ತಲುಪಬೇಕು ಅಂತಂದಾಗ ಮಾಧ್ಯಮದವರಾಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಮತ್ತು ಸಾಮಾಜಿಕ ಜಾಲತಾಣಗಳಾಗಿರ್ಬೋದು, ಬಹಳ ತುಂಬ ಮುಖ್ಯ ಆಗುತ್ತೆ. ದಯವಿಟ್ಟು ನಿಮ್ಮೆಲ್ಲರನ್ನೂ ಕಳಕಳಿಯಾಗಿ ಬೇಡ್ಕೊತೀನಿ, ಸಿನಿಮಾಗೆ ಸಪೋರ್ಟ್ ಮಾಡಿ. Thank you so much.
Thank you. ಒಂದೇ ನಿಮಿಷ. ನಾವ್ ಯಾವಾಗ್ಲೂ ಹೇಳ್ತಿರ್ತೀವಿ, ನಾವು ಬದುಕಲ್ಲಿ ಎಷ್ಟೇ ಕೋಟಿ ಸಂಪಾದನೆ ಮಾಡ್ಲಿ, ಮನೆಯೊಳಗೆ ಕಾಲಿಟ್ಟ ತಕ್ಷಣ ನೆಮ್ಮದಿ ಇಲ್ಲ ಅಂದ್ರೆ ಆ ಕೋಟಿಗೆ ಬೆಲೆನೇ ಇರೋದಿಲ್ಲ ಅಂತ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ನಿರ್ಮಾಪಕರು ಇಷ್ಟೆಲ್ಲ ಬ್ಯುಸಿ ಆಗಿರ್ತಾರೆ, ಬಟ್ ಅವ್ರಿಗೆ ಮನೆಯಲ್ಲಿ ಆ ನೆಮ್ಮದಿಯನ್ನ ನೀಡಿದ್ದಕ್ಕೆ ಬಹುಶಃ ಅವ್ರು ಈ ಮಟ್ಟಿಗೆ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅದ್ರ ಜೊತೆಗೆ ನಮ್ಮ Arasayyana Prema Prasangada ನಿರ್ಮಾಪಕರು ಅಂತಂದ್ರೆ ಅದು ಅವರ ಧರ್ಮಪತ್ನಿ ಮೇಘಶ್ರೀ ಮ್ಯಾಮ್ ನಮ್ ಜೊತೆಗಿದ್ದಾರೆ. ದಯವಿಟ್ಟು ವೇದಿಕೆಗೆ ಬರ್ಬೇಕಾ ಕೇಳ್ಕೊಳ್ತಾ ಇದ್ದೀನಿ. Yes, welcome. Yes, continue ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಧಾ ಅಂತ. ನಾನು ಈ ಸಿನಿಮಾದಲ್ಲಿ ಹೀರೋಯಿನ್ ಅಮ್ಮನ ಪಾತ್ರ ಮಾಡಿದ್ದೀನಿ. ಮಾಂತೇಶ್ನಂತೂ ಫಸ್ಟಿಂದ ಲಾಸ್ಟ್ವರೆಗೂ ನಾವೇ ಇದ್ದಿದ್ದು. ಇಡೀ ಸಿನಿಮಾ ಎಷ್ಟು ಗೋಳು ಇಕ್ಕೊಂಡಿದ್ದೀವಿ ಅಂದರೆ ಅಷ್ಟಿಷ್ಟು ಗೋಳು ಇಕ್ಕೊಂಡಿಲ್ಲ. ಅವ್ನು ಡ್ಯಾನ್ಸ್ ಮಾಡೋದು ನೋಡ್ಬೇಕು, ಅಪ್ಪ ಮಾಸ್ಟ್ರೇ ಅದ್ರು ಬಿದ್ದೋದ್ರು. ಏನು ಮಾಡ್ತಾನೆ ಡ್ಯಾನ್ಸ್ನ, ಮೈಕಲ್ ಜಾಕ್ಸನ್ಗಿಂತ ಹೆಚ್ಚ ಮಾಡ್ತಾವಪ್ಪ. ನಂಗೆ ತುಂಬ ಖುಷಿ ಆಯಿತು. ಅಳಿಯ ಚೆನ್ನಾಗಿನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡು. ಇನ್ನೊಂದು ಸಿನಿಮಾದಲ್ಲಿ ಸಖತ್ತಾಗಿ ಹೊಡೆದಿದ್ದೀನಿ, ಅವ್ನು ನೆನೆಸ್ಕೊಂತಾನೆ. ತುಂಬ ಚೆನ್ನಾಗಿದೆ. ಇನ್ನೊಂದು ಬೇಜಾರಂದ್ರೆ ನನಗೆ ಈ ಜಾಗದಲ್ಲಿ ಹನುಮಮ್ಮ ಇರಬೇಕಾಗಿತ್ತು, ಅವ್ರು ತುಂಬ ಹುಷಾರಿಲ್ಲ, ಬ್ರೈನ್ ಸ್ಟ್ರೋಕ್ ಹೊಡೆದಿದೆ. ಇವರೇ ಹನುಮಮ್ಮ, ರಂಗಭೂಮಿ ಕಲಾವಿದರು, ತುಂಬ ಒಳ್ಳೆ ನಟಿ. ಅವರು ನಾವು ಯಾವತ್ತೂ ಅಷ್ಟೇ ಅಮ್ಮ ಅಂತಾನೆ ಕರಿತಿದ್ವಿ. ಅವರು ಇವತ್ತು ಬ್ರೈನ್ ಡೆಡ್ ಆಗಿದೆ. ನಂಗೆ ತುಂಬಾನೇ ಬೇಜಾರಾಗ್ತಾ ಇದೆ. ನಾನು ರಂಗಭೂಮಿಗೆ ಬಂದಾಗ ನನ್ನ ತಿದ್ದಿ ತೀಡಿದಂಥ ತಾಯಿಯವರು ಇವತ್ತು ಅಷ್ಟೇ ನಾನು ಅಮ್ಮನ ಥರನೇ ನೋಡ್ಕೊಂಡಿದ್ದೀನಿ. ಬೆಂಗಳೂರಿಗೆ ಕರ್ಕೊಂಬಂದ್ವಿ, ಟ್ರೀಟ್ಮೆಂಟ್ ಕೊಡಿಸಿದ್ವಿ, ಆಗಿಲ್ಲ. ತಿರ್ಗಾ ಊರಿಗೆ ಕರ್ಕೊಂಡು ಹೋದ್ರು ಅವರು. ನೋ ಮೋರ್ ಅಂದರೆ ಏನು ಆ್ಯಕ್ಟಿವ್ ಇಲ್ಲ. ಒಂದು ಪೈಪ್ ಹಾಕಿದ್ದಾರೆ ಮೂಗ್ಗೆ, ಅದರಲ್ಲಿ ಒಂದು ಚೂರು ಗಂಜಿ ಮತ್ತೆ ನೀರನ್ನು ಹಾಕ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಯಾರು ಏನು ಅಂತನೂ ಗೊತ್ತಾಗಲ್ಲ. ಎಷ್ಟು ಸಿನಿಮಾ ಮಾಡಿದ್ದಾರೆ ಅಂದರೆ, ಎಂಥ ಒಳ್ಳೆ ಕಲಾವಿದೆ ಅಂದರೆ ಹನುಮಕ್ಕ ಅಂದರೆ, ಮೈಮ್ನಳ್ಳಿ ಹನುಮಕ್ಕ ಅಂದರೆ ಒಂದು ಹೆಸರಿದ ಕಲಾ.
ರಂಗಭೂಮಿ ಕಲಾವಿದರು ಅಂದರೆ ನಂಗೆ ತುಂಬಾನೇ ಬೇಜಾರಾಗುತ್ತೆ ಅವ್ರು ನೆನೆಸ್ಕೊಂಡ್ರೆ. ನಾನು ಕೇಳ್ಕೊಳೋದು ಒಂದೇ, ದೇವರು ಅಂತ ಇದ್ರೆ ಅವ್ರನ್ನ ಹುಷಾರಾಗಿ ಕರ್ಕೊಂಬಂದು ನಮ್ಮ ಜೊತೆ ನಿಲ್ಲಿಸ್ಲಿ ಅಂತ ಕೇಳ್ಕೊತೀನಿ. ಫಸ್ಟು ಇಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿದಾಗ ಫಸ್ಟ್ ಮಾತಾಡಿದ್ದು ಅವ್ರ ವಾಯ್ಸ್ ಕೇಳಿದ್ರೆ ನೀವು ನೋಡಿ ಬೇಕಾದ್ರೆ ಹೇಗಿತ್ತು ಅಂದರೆ ಮೈಕಳೆ ಒಂಥರ ಸೌಂಡ್ ಬರ್ತಿತ್ತು. ಇವತ್ತು ನಂಗೆ ತುಂಬ ಬೇಜಾರಾಗ್ತಾ ಇದೆ ಅವ್ರು ಇಲ್ಲ ಅಂತ. ಅವರು ಇಲ್ಲ ಅಂದರೂ ನಮ್ಮ ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವ್ರ ಆಶೀರ್ವಾದ ನಮ್ಗೆಲ್ಲರಿಗೂ ಇರಲಿ. ರಾಜೇಶ್ ಸರ್, ನಿಮಗೆ ಒಳ್ಳೇದಾಗಲಿ, ಒಳ್ಳೆ ಸಿನಿಮಾ ಮಾಡಿದ್ದೀರಾ. ದೀಪುಗೂ ಅಷ್ಟೇ, ದೀಪು ಅಂತೂ ಪಾಪ ತುಂಬ ಕಷ್ಟಪಟ್ಟಿದ್ದಾನೆ. ಇಡೀ ತಂಡ ಎಷ್ಟು ಒಂದು 150 ಜನ ಇದ್ವೇನೋ, ಎಲ್ಲರೂ ಅಷ್ಟೇ ಒಂದೇ ಫ್ಯಾಮಿಲಿ ಥರ ಇದ್ವಿ. ನಾನು ಪ್ರೊಡ್ಯೂಸರು, ಅವ್ರ ಡೈರೆಕ್ಟ್ರು, ಟೆಕ್ನಿಷಿಯನ್ನು, ಆರ್ಟಿಸ್ಟು ಏನೂ ಇಲ್ಲ, ಎಲ್ಲ ಒಂದೇ ಮನೆಯವ್ರ ಥರ ಇದ್ದು ನಾವು ಕೆಲಸ ಮಾಡ್ಕೊಂಬಂದಿದ್ದೀವಿ. ಈ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನನ್ನ ನಮಸ್ಕಾರ. ಸೆಪ್ಟೆಂಬರ್ 19 ಫಿಲಿಮ್ ರಿಲೀಸ್ ಆಗುತ್ತೆ. ಎಲ್ಲರೂ ನೋಡಿ ಫಿಲ್ಮ್ನ ಗೆಲ್ಲಿಸ್ಕೊಡಿ. Thank you.
Thank you.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿಯಾಗುತ್ತೆ. ಈ ಟೀಮ್ ಹೇಳ್ದಂಗೆ ಒಂದೇ ಕುಟುಂಬದ ಥರ ಎಲ್ಲರೂ ಕೆಲಸ ಮಾಡಿದ್ದೀವಿ. ಇಲ್ಲಿರೋರು ಯಾರು ಬೇರೆ ಅಲ್ಲ, ನನ್ನ ಫ್ರೆಂಡ್ಸು, ನನ್ನ ಆತ್ಮೀಯರು. ಹಾಗೆ ಗೆಳೆಯ ಮಾಂತೇಶದ ಸುಮಾರದ ವರ್ಷದ ಕನಸು. ನಾನು ಅವನು 10 ವರ್ಷದಿಂದ ಫ್ರೆಂಡ್ಸು. ಹಾಗೆ ದೀಪು ಕೂಡ ಸುಮಾರು ವರ್ಷದಿಂದ ಫ್ರೆಂಡು. ಈ ಸಿನಿಮಾ ಗೆಲ್ಲಬೇಕು. ರಾಜೇಶ್ ಸರ್ ಕೂಡ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ thank you sir. Sujith ಇದ್ದಾರೆ, ಸುಧಮ್ಮ ಇದ್ದಾರೆ, ಇಡೀ ಟೀಮ್ ಇದೆ. PD Satish sir ಆಗಿರ್ಬೋದು, ಚಂದ್ರು ಸರ್ ಆಗಿರ್ಬೋದು, ಚಂಡೂರ್ ಸರ್ ಆಗಿರ್ಬೋದು, ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸಿನಿಮಾ ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ. ನಾನು ಆಲ್ಮೋಸ್ಟು ಈ ಸಿನಿಮಾ ಸಾಂಗಿಗೆ ಫ್ಯಾನ್ ಆಗಿಬಿಟ್ಟಿದ್ದೀನಿ ಸರ್. ನಾನೇ ಒಂದು ಎರಡು ಎರಡು ಮೂರು ಸಲ ನೋಡ್ತೀನಿ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಾಂಗ್ ಕೂಡ. ಎಲ್ಲರೂ ಇದೇ 19ಕ್ಕೆ ಬಂದು ಸಿನಿಮಾ ನೋಡಿ ಎಲ್ಲರನ್ನೂ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you, thank you so much.
Thank you Sujith sir.
ಎಲ್ರಿಗೂ ನಮಸ್ಕಾರ. ಇದರಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಸೊ ನಾನು ಮಾಂತೇಶ್ ಒಂದು 10 ಇಯರ್ಸ್ ಫ್ರೆಂಡ್ಸ್. ಸೊ ಈ ಇದಕ್ಕೆ ರಾಜೇಶ್ ಸರ್ ಆಕ್ಚುಲಿ ಮಾಡಬೇಕಾಗಿತ್ತು. ನಾನು ಪ್ರತಿ ಸರಿ ಹೇಳ್ತೀನಿ, ಈ ಪಾತ್ರ ರಾಜೇಶ್ ಸರ್ ಮಾಡಬೇಕಾಗಿತ್ತು. ಪ್ರೊಡ್ಯೂಸಿಂಗ್ ಮಾತ್ರ ಪ್ರೊಡ್ಯೂಸರ್ ಆಗಿ ಮತ್ತೆ ಆಕ್ಟರ್ ಆಗಿ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಸುಜಿತ್ ಈ ಪಾತ್ರ ಮಾಡು ಅಂತ ಹೇಳಿದ್ರು. ಆಮೇಲೆ ಮಾಂತೇಶ್ ಅವರು ಮತ್ತೆ ದೀಪಕ್ ಅವರು ಒಂದ್ ದಿನ ಬಂದ್ಬಿಟ್ಟು ಸ್ಕ್ರಿಪ್ಟ್ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ತುಂಬಾ ಇಂಪ್ರೆಸ್ ಆಯಿತು. ಸೊ ಈ ಪಾತ್ರನ ಮಾಡಿದೆ. ಅದಾದ್ಮೇಲೆ ಈ ಸಾಂಗ್ ಇವಾಗ ಇವತ್ತು ಸಾಂಗ್ ಅಲ್ಲಿ ತುಂಬಾ ಆಕ್ಚುಲಿ ಲಾಸ್ಟ್ ಸಾಂಗ್ ಬಂ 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 ತುಂಬಾ ಇಂಪ್ರೆಸ್ ಆಯ್ತು. ಅದು ತುಂಬಾ ಚೆನ್ನಾಗಿದೆ ಸರ್. ಇದು ಅಷ್ಟೇ, ಒಂದು ಹಳ್ಳಿ ಸೊಗಡನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದೀರಾ. ಬಟ್ ಅದು ಫೀಲ್ ಆಗ್ತಾ ಇತ್ತು, ಒಂದು ಹಳ್ಳಿಲಿ ಯಾವ ತರ ಈ ತರ ಒಂದು ಲವ್ ಆಯ್ತು ಅಂದ್ರೆ ಹೇಗಿರ್ತಾರೆ ಹುಡುಗರು, ಹೇಗಿರ್ತಾರೆ ಅನ್ನೋದು. ಸೊ 19 ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಬನ್ನಿ, ಫಿಲಿಮ್ ನೋಡಿ, ನಮ್ಮ ಚಿತ್ರತಂಡ ನಡೆಸಿ. Thank you.
Thank you so much.
Yes, Rajesh sir.
ಎಲ್ರಿಗೂ ನಮಸ್ಕಾರ. ಈ ಫಂಕ್ಷನ್ಗೆ ಚೀಫ್ ಗೆಸ್ಟ್ ಆಗಿ ಚಂದನ್ ಶೆಟ್ಟಿ ಅವರು ಬಂದಿದ್ದರು, ಆರ್ ಚಂದ್ರ ಅವರು ಬಂದಿದ್ದರು, ಮತ್ತು ನಮ್ಮ ಗುರುದೇವ್ ನಾರಾಯಣ್ ಕುಮಾರ್ ಸರ್, ಮತ್ತು ಜಗದೀಶ್ ಸರ್, ಚೇತನ್ ಗೌಡ್ರು ಸರ್ ಮತ್ತು ಕೃಷ್ಣ ಸಾರ್ಥಕ್ ಸರ್. ಎಲ್ರಿಗೂ thanks ಬಂದು ನಮಗೆ ಒಂದು ಆಶೀರ್ವಾದ ಮಾಡಿದ್ದಕ್ಕೆ. ಈ ಸಿನಿಮಾ ಹಾಲೆ ಹೇಳ್ದಂಗೆ 19 ಸೆಪ್ಟೆಂಬರ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಗಳಲ್ಲಿ ನೋಡಿ. ನಾಳೆ ನಾವು ಪೇಡ್ ಪ್ರೀಮಿಯರ್ ಮೈಸೂರಲ್ಲಿ ಮಾಡ್ತಾ ಇದ್ದೀವಿ. ಸೊ ಎಂಟೈರ್ ಮೈಸೂರು ಜನತೆಗೆ ನಾವು ಎಂಟೈರ್ ಟೀಮ್ ನಾವು ಅಲ್ಲಿರ್ತೀವಿ. ಸೊ ಒಂದು ಮಾತುಕತೆ ಮಾಡೋಣ. ಸೊ ಸಿನಿಮಾನು ನೋಡಿ ನಮಗೆ ಹರಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Thank you so much sir.